ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಹೇರ್ pack ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬಿಳಿ ಕೂದಲಿದೆಯೋ ಅವರು ಈ ಹೇರ್ ಪ್ಯಾಕನ್ನು ಬಳಸ್ತಾ ಬನ್ನಿ. ಒಂದೇ ಒಂದು ಸಲ ಅಪ್ಲೈ ಮಾಡಿ ಕೂದಲು ಕಪ್ಪಾಗ್ತಿಲ್ಲ ಅಂತ ಬೇಜಾರ ಮಾಡ್ಕೋಬೇಡಿ. ಒಂದು ತಿಂಗಳಲ್ಲಿ 4-5 ಸಲ ಆದರೂ ಇದನ್ನ ಅಪ್ಲೈ ಮಾಡಬೇಕಾಗತ್ತೆ. ಸತತ ಪ್ರಯತ್ನದಿಂದಾಗಿ ಒಂದು 6 ತಿಂಗಳವರೆಗೆ ಹಚ್ಚಿದ್ದೇ ಆದಲ್ಲಿ ನೀವು ಕೂದಲು ಕಪ್ಪಾಗ್ತಾ ಬರುತ್ತೆ. ಮೊದಲು ಒಂದೇ ಒಂದು ಸಲ ಹೇರ್ ಪ್ಯಾಕನ್ನು ಬಳಸಿಬಿಟ್ಟು ಬೇಜಾರಾಗಿ ಡಿಸಪಾಯಿಂಟ್ ಆಗಬೇಡಿ, ಪ್ರಯತ್ನ ಮಾಡಿ. ಅದರಲ್ಲೂ ಕೂಡ ಗ್ರೇ ಕಲರ್ ಹೇರ್ ಆಗಬೇಕಂದ್ರೆ ತುಂಬ ಸಲ ಬಳಸಿ ಬಳಸಿ ಅದನ್ನು ತಲೆಗೆ ಆವಾಗ ಅದು ಕಲರ್ ಚೇಂಜ್ ಆಗುತ್ತೆ. ಇಲ್ಲಿ ನಾನು ಬಳಸ್ತಿರೋದು ನ್ಯಾಚುರಲ್ ಮೆಹಂದಿ ಪೌಡರ್. ನಾನಿವಾಗ ಕಹಿ ಬೇವಿನ ಸೊಪ್ಪನ್ನು ಒಣಗಿಸ್ಬಿಟ್ಟು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ ನೀವು, ತುಂಬ ದಿನದವರೆಗೂ ಬರುತ್ತೆ. 15 ದಿನಗಟ್ಟಲೆ ಯಾವಾಗ ಬೇಕು ಅಂದಾಗ ಇದನ್ನು ಹಾಕ್ಕೊಂಡು ನೀವು ಕಲಿಸ್ಕೋಬೋದು ಮೆಹಂದಿ ಜೊತೆಗೆ. ಇದು ತುಂಬ ಚೆನ್ನಾಗಿ ಬರುತ್ತೆ, ರಿಸಲ್ಟು ಕೊಡುತ್ತೆ ಮತ್ತು ಕೂದಲು ಕೂಡ ಕಪ್ಪಾಗಲಿಕ್ಕೆ ಅನುಕೂಲ ಮಾಡೋಕುತ್ತೆ. ಯಾಕಂದರೆ ಕಹಿ ಬೇವಿನ ಎಣ್ಣೆ ಆಗಲಿ, ಸೊಪ್ಪಾಗಲಿ, ಅರ್ಧ ಹಚ್ಚೋದಾಗಲಿ ಅಥವಾ ಪುಡಿ ಆಗಲಿ ಬಳಸೋದು ಒಳ್ಳೆಯದು. ಇವಾಗ ನೋಡಿ, ನುಗ್ಗೆ ಸೊಪ್ಪಿನ ಪೌಡ್ರನ್ನು ತೋರಿಸ್ತಾ ಇದ್ದೀನಿ. ಇದಂತೂ ತುಂಬಾ ನಯಸ್ಸಾಗಿ ಬರುತ್ತೆ. ನುಗ್ಗೆ ಸೊಪ್ಪನ್ನು ನೆರಳಲ್ಲೇ ಒಣಗಿಸಿ ಈ ರೀತಿ ಪೌಡ್ರ್ ಮಾಡಿಟ್ಕೊಳ್ಳಿ. ಮೆಹಂದಿ ಪೌಡ್ರ್ ಜೊತೆಗೆ ನೀವು ಇದನ್ನು ಕಲಸಿದ್ದೇ ಆದಲ್ಲಿ ತುಂಬ ಮೃದುವಾದಂಥ ಕೂದಲು ನಿಮ್ಮದಾಗುತ್ತೆ. ನಾವು ಬಳಸ್ತಿರೋದು ಇಲ್ಲೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನಾವು ಈ ರೀತಿ ಪುಡಿಗಳನ್ನು ಅಂಗಡಿಯಲ್ಲಿ ತಂದು ಪೌಡ್ರ್ ಮಾಡಿ ಅದನ್ನು ಪ್ಯಾಕ್ ಹಚ್ಕೊಳ್ಳೋ ಬದಲು ನೀವೇ ಇದನ್ನು ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀನಿ, ಒಂದು 4-5 ಲವಂಗನ. ಇದು ಕೂಡ ಒಳ್ಳೆ ಕಲರ್ ಕೊಡುತ್ತೆ ಕೂದಲಿಗೆ. ವಾರಕ್ಕೆ ಒಂದಿನ ಆದರೂ ಮೆಹಂದಿಯನ್ನು ಬಳಸಿ. ಮೆಹಂದಿ ಕೂದಲಿಗೆ ತಂಪನ್ನು ಕೊಡುತ್ತೆ, ನೆತ್ತಿ ಭಾಗವನ್ನು ತಂಪು ಮಾಡಿಸುತ್ತೆ, ಆರೋಗ್ಯವಂತ ಕೂದಲನ್ನು ನಿಮ್ಮದಾಗಿಸುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಈ ರೀತಿಯಾದ ಹೇರ್ ಪ್ಯಾಕ್ಗಳನ್ನು ಬಳಸ್ತಾ ಬನ್ನಿ. ಇದಕ್ಕೆ ನಾನು ಸಣ್ಣ ಬೌಲಾಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲೂ ಕೂಡ ತುಂಬ ಹೇರ್ ಪ್ಯಾಕ್ಗಳನ್ನು ಹೇಳಿದ್ದೀನಿ. ಯಾರಿಗೆಲ್ಲ ಕೂದಲು ಕಟ್ಟಾಗ್ತಿದೆಯೋ, ಉದುರ ಹೋಗ್ತಾ ಇದೆಯೋ, ಸ್ಲಿಟ್ ಹೇರ್ಸ್ ಇದೆಯೋ ಅವರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೊಳ್ಳೆ ರೀತಿಯಾದಂಥ ನ್ಯಾಚುರಲ್ ಆಗಿರುವಂಥ ಪದಾರ್ಥವನ್ನೇ ಬಳಸಿ ನಾನು ಕೂದಲಿಗೆ ಹೇರ್ pack ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಅದನ್ನು ಕೂಡ ನೀವು ನೋಡ್ಬೋದು. ಇವಾಗ ನೋಡಿ, ಈ ಹೇರ್ ಪ್ಯಾಕಿಗೆ ನಾನು ಮೊಟ್ಟೆ ಬಳಸ್ತಾ ಇದ್ದೀನಿ. ಮೊಟ್ಟೆ ವೈಟ್ ಭಾಗ ಏನಿದೆಯಲ್ಲ ತುಂಬಾ ಒಳ್ಳೆಯದು, ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಬಳಸ್ತಾ ಬನ್ನಿ, ಹೆದರಬೇಡಿ. ಇದು ಸ್ಮೆಲ್ ಬರುತ್ತೆ, ನೆಕ್ಸ್ಟ್ ಡೇ ಹೇಗೆ ಮಾಡಬೇಕು ಅಂಥೇಳಿ ಅದಕ್ಕೂ ಕೂಡ ಮುಂದಿನ ಇದರಲ್ಲಿ ಪರಿಹಾರ ಹೇಳ್ತೀನಿ. ಇವಾಗ 2 ಮೊಟ್ಟೆ ಬಿಳಿ ಭಾಗವನ್ನು ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಯೆಲ್ಲೋ ಭಾಗವನ್ನು ತೆಗೆದುಬಿಡಿ, ಯಾಕಂದರೆ ಯೆಲ್ಲೋ ಭಾಗ ಸ್ವಲ್ಪ ಸ್ಮೆಲ್ ಕೊಡ್ಬೋದು. ಬಿಳಿ ಭಾಗ ಏನಿದೆಯಲ್ಲ ಅದು ಕೂದಲನ್ನು ಗ್ರೋತಿಗೆ, ಕೂದಲಿನ ಶೈನಿಂಗಿಗೋಸ್ಕರ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಅದನ್ನು ನೀವು ಬಳಸ್ತಾ ಬನ್ನಿ ಕೂದಲಿಗೆ.
ಎಷ್ಟೋ ಜನ ಕೂದಲನ್ನಿಗೆ ಮೊಟ್ಟೆ ಬಳಸೋದನ್ನ ಅವಾಯ್ಡ್ ಮಾಡ್ತೀರಾ. ನಿಜವಾಗ್ಲೂ ಕೂದಲು ಚೆನ್ನಾಗಿ ಸಿಲ್ಕಿಯಾಗಿ ಆಗಬೇಕಂದ್ರೆ ಮೊಟ್ಟೆಯನ್ನು ನೀವು ಕೂದಲಿಗೆ ಬಳಸಿ. ಅದು ಮೆಹಂದಿ ಜೊತೆಗಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗ ನಾನು ಒಂದು ನೀರು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೀ ಸೊಪ್ಪು ಹಾಕ್ಕೊಂಡು ಡಿಕಾಕ್ಷನ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಬೌಲಲ್ಲಿ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ರೋಸ್ಮರಿ ಎಲೆಗಳನ್ನು, ಒಣಗಿರುವ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಮೊಟ್ಟೆಯನ್ನು ಬಳಸಿದಾಗ ಮೆಹಂದಿ ಜೊತೆಗೆ ತಲೆಗೆ ಸ್ನಾನ ಮಾಡಬೇಕಾದ್ರೆ ಈ ರೀತಿಯಾದಂತಹ ಸ್ಮೆಲ್ ಇರುವಂಥದ್ದು ಯಾವುದಾದ್ರೂ ಹೂಗಳಾಗಲಿ ಅಥವಾ ರೋಸ್ಮರಿ ಒಣಗಿರೋ ಎಲೆಗಳಾಗಲಿ ಹಾಕ್ಕೊಳ್ಳೋದ್ರಿಂದ ವಾಸನೆ ಹೋಗ್ಬಿಡುತ್ತೆ. ನೋಡಿ, ಸೋಪ್ ನಟ್ ಬಳಸಿದ್ದೀನಿ ನಾನು. ಶೀಗೆಕಾಯಿ ಅಥವಾ ಅಂಟ್ಲಕಾಯಿ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ಡೇ ಇದೆಲ್ಲ ಕಲರು ವಾಸನೆ ಎಲ್ಲ ಬಿಟ್ಟಿರುತ್ತೆ. ಅದನ್ನು ತಲೆಗೆ ಹಚ್ಚೋದ್ರಿಂದ ಕೂದಲು ಏನಾಗುತ್ತೆ, ಶೈನಿಂಗ್ ಆಗುತ್ತೆ, ಸ್ಮೆಲ್ಲು ಕೂಡ ಹೊರಟೋಗುತ್ತೆ. ಟೀ ಡಿಕಾಕ್ಷನ್ನ ಬಿಸಿ ಇರಬೇಕಾದ್ರೆ ಅದಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಮೊಟ್ಟೆ ಹಾಕಿರೋದ್ರಿಂದ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಟೀ ಡಿಕಾಕ್ಷನ್ ಪೂರ್ತಿ ತಣ್ಣದಾದ ನಂತರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಮೆಹಂದಿಗೆ. ಇದು ಹೇರ್ pack ಏನಿದೆ ತುಂಬಾ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ, ತುಂಬ ಸ್ಟ್ರಾಂಗ್ ಹೇರ್ ಮಾಡುತ್ತೆ ಮತ್ತು ಸಿಲ್ಕಿಯಾಗಿ ಮಾಡುತ್ತೆ. ಇವಾಗ ರೆಡಿಯಾಗಿದೆ. ನೆಕ್ಸ್ಟ್ ಡೇಗೆ ನಾವು ಇದನ್ನು ಅಪ್ಲೈ ಮಾಡಿಕೊಂಡು 2ರಿಂದ 2.5 ತಾಸು ಬಿಟ್ಟಾದ ನಂತರ ಸ್ನಾನ ಮಾಡ್ಕೋಬೇಕಾಗತ್ತೆ. ಹಾಗೆ ಶಾಂಪು ಕೂಡ ರೆಡಿಯಾಗಿದೆ.